ನಮಸ್ಕಾರ. ರಟ್ಟಿಹಳ್ಳಿ ಪಟ್ಟಣ ಪಂಚಾಯತಿ ಚುನಾವಣೆಯಲ್ಲಿ News43 India ತಂಡ ಭೇಟಿ ಮಾಡಿದೆ. ಇಂದು ವಾರ್ಡ್ ನಂಬರ್ 4ರಲ್ಲಿ ಆಮ್ ಆದ್ಮಿ ಪಕ್ಷದಿಂದ ಸ್ಪರ್ಧೆ ಮಾಡ್ತಾ ಇರುವಂಥ ಮೊಹಮ್ಮದ್ ರಫೀಕ್ ನಿಂಬೆಗೊಂದಿಯವರು ನಮ್ಮ ಜೊತೆ ಇದ್ದಾರೆ. ಆಮ್ ಆದ್ಮಿ ಪಕ್ಷದಿಂದ ಸ್ಪರ್ಧೆ ಮಾಡಲಿಕ್ಕೆ ಇವರ ವಿಚಾರಧಾರೆಗಳನ್ನು, ಆಮ್ ಆದ್ಮಿ ಪಕ್ಷದ ಬಲ ಇವರಿಗೆ ಎಷ್ಟು ಸಿಗಬಹುದು, ಆಮ್ ಆದ್ಮಿ ಪಕ್ಷದ ನಡವಳಿಕೆ, ಆಮ್ ಆದ್ಮಿ ಪಕ್ಷದ ಹಾದಿ ಮತ್ತು ಆಮ್ ಆದ್ಮಿ ಪಕ್ಷ ಯಾವ ರೀತಿ ಇವರಿಗೆ ವಿಜಯ ಪತಾಕೆಯನ್ನು ಕೊಡ್ಬೋದು ಅಥವಾ ಸ್ವಂತ ವರ್ಚಸ್ನಿಂದ ಈ ಕ್ಷೇತ್ರದಿಂದ ಇವರು ಆಯ್ಕೆ ಆಗ್ಬೋದು ಅನ್ನೋದು ಇವರಿಂದ ತಿಳಿದುಕೊಂಡು ಬನ್ನಿ ವೀಕ್ಷಕರೇ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ತಾವು ಸ್ಪರ್ಧೆ ಮಾಡ್ತಾ ಇರುವಂಥ ವಾರ್ಡ್ ನಂಬರ್ 4ರಿಂದ ಆಮ್ ಆದ್ಮಿ ಪಕ್ಷದಿಂದ ಸ್ಪರ್ಧೆ ಮಾಡ್ತಾ ಇದ್ದೀರಿ. ಯಾಕೆ ಸರ್ ಆಮ್ ಆದ್ಮಿ ಪಕ್ಷನೇ ನೀವು ಯಾಕೆ ಆಯ್ಕೆ ಮಾಡ್ಕೊಂಡ್ರಿ?
ಸರ್, ಭ್ರಷ್ಟಾಚಾರ ಮುಕ್ತ ಪಕ್ಷ ಅಂದರೆ ಆಮ್ ಆದ್ಮಿ ಪಕ್ಷ ಸರ್. ಎಲ್ಲ ಪಕ್ಷಗಳನ್ನು ನಾವು ನೋಡಿದ್ದೀವಿ, ಎಲ್ಲದರಲ್ಲೂ ಭ್ರಷ್ಟಾಚಾರ, ಕಮಿಷನು, ಪರ್ಸೆಂಟೇಜು ಎಲ್ಲ ಇದೆ ಸರ್. ಆಮ್ ಆದ್ಮಿ ಪಕ್ಷದಲ್ಲಿ ಅದು ಇಲ್ಲ ಅಂತ ನಮಗೆ ತಿಳಿದಿತ್ತು. ಮೊದಲೇ ನಮಗೆ ಅನುಭವ ಇತ್ತು. ದಿಲ್ಲಿಯಲ್ಲಿ, ಪಂಜಾಬಲ್ಲಿ ನಡೀತಾ ಇರೋ ಸರ್ಕಾರ ಮೀಡಿಯಾದಲ್ಲಿ ನಾವೆಲ್ಲ ನೋಡ್ತಾ ಇದ್ವಿ, ಗಮನಿಸ್ತಾ ಇದ್ವಿ. ಇಲ್ಲಿ ನಮ್ಮ ರಟ್ಟಿಹಳ್ಳಿ ಪಟ್ಟಣ ಪಂಚಾಯತಿಯಲ್ಲಿ, ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಯಾವಾಗ ಬರುತ್ತೋ, ಇದಕ್ಕೆ ಯಾವಾಗ ನಾವು ಕೈ ಜೋಡಿಸ್ತೇವೆ ಅಂತ ಕಾಯ್ತಾ ಇದ್ವಿ. ಹಾಗಾಗಿ ಈಗ ಅವಕಾಶ ಸಿಕ್ತು ಸರ್, ನಾವು ಕೈ ಜೋಡಿಸಿದ್ದೀವಿ ಅವ್ರ ಜೊತೆ.
ಮಾದರಿಯಲ್ಲಿ ತಾವು ಈ ಕ್ಷೇತ್ರದಲ್ಲಿ ಯಾವಾಗ ಬರುತ್ತೆ ಅನ್ನುವಂಥ ವಿಷಯ ಮೇಲೆ ತಾವು ಚುನಾವಣೆಗೆ ಬಂದ್ರಿ. ಯಾವ ಅಜೆಂಡಾಗಳನ್ನು ಇಟ್ಟುಕೊಂಡು ತಾವು ಈ ಕ್ಷೇತ್ರದಲ್ಲಿ ವಾರ್ಡ್ ನಂಬರ್ 4ರಿಂದ ಸ್ಪರ್ಧೆ ಮಾಡ್ತಾ ಇದ್ದೀರಿ?
ಸರ್, ನಮಗೆ ತಿಳಿದಂತೆ ಇಲ್ಲಿ ಕಾಂಗ್ರೆಸ್ಸು ಮತ್ತು BJP ಮತ್ತು JDS ಇವು ಮೂರು ಪಕ್ಷಗಳು ಅಧಿಕಾರ ಮಾಡಿದ್ದಾವೆ. ಯಾವ ಬದಲಾವಣೆಯನ್ನು ನಾವು ಕಂಡಿಲ್ಲ ಇವರಿಂದ. ಆ ಬದಲಾವಣೆಗೆ ಸಿಗುತ್ತೆ ಅನ್ನೋ ನಿರೀಕ್ಷೆನೂ ನಮಗಿಲ್ಲ ಈಗ. ಹಾಗಾಗಿ ಈಗ ಬಡವರು ಬಡವರಾಗ್ತಾನೆ ಹೋಗ್ತಾಯಿದ್ದಾರೆ, ಶ್ರೀಮಂತರು ಶ್ರೀಮಂತರನ್ನ ಆಗ್ತಾ ಇದ್ದಾರೆ. ಪ್ರತಿಯೊಂದರಲ್ಲೂ ಬಿಸ್ನೆಸ್ ಆಗಿಬಿಟ್ಟಿದೆ ಸರ್. ಹಾಗಾಗಿ ಈ ಬಡವರಿಗೆ ನ್ಯಾಯ ಯಾವಾಗ ಸಿಗಬೇಕು? ನಾವು ಬಡವ್ರ ಪಾಳ್ಯಲ್ಲೇ ನಾವು ನಿಂತ್ಕೊಂಡಿದ್ದೀವಿ ಸರ್. ನಾವು ಕಾದು 20 ವರ್ಷದಿಂದ ನೋಡ್ತಾನೇ ಇದ್ದೀವಿ. ಇವನು ಬಂದಮೇಲೆ ಬದಲಾವಣೆ ಆಗುತ್ತೋ, ಇವ್ರು ಬಂದಮೇಲೆ ಆಗುತ್ತೋ, ಇವ್ರು ಬಂದಮೇಲೆ, ಯಾರು ಬಂದರೂ ಬದಲಾವಣೆ ಆಗಲಿಲ್ಲ ಸರ್. ಈ ಬದಲಾವಣೆ ಆಗಲಿಲ್ಲ ಅಂತ ಹೇಳ್ಕೊತ ಹಾಗೆ ಇದ್ದರೆ ಹಿಂದೆನೇ ಇದ್ಬಿಡ್ತೀವಿ ಸರ್. ನಾವು ಮುಂದಕ್ಕೆ ಅಖಾಡಕ್ಕೆ ಇಳಿದು ನಾವು ಬಡವರಿಗೆ ಯಾಕೆ ನಾವೇ ಮಾಡಬಾರ್ದು ಅನ್ನಿಸ್ತು ಸರ್. ಹಾಗಾಗಿ ಈ ಸತಿ ಬಡವರು ಎಚ್ಚೆತ್ತು 2014ರಿಂದ ಪಟ್ಟಣ ಪಂಚಾಯತಿಯಲ್ಲಿ ಏನೂ ಕೆಲಸ ಆಗಿಲ್ಲ ಸರ್. ಆ ಕೆಲಸನ ಮುಂದಿಟ್ಕೊಂಡು ನಾನು ಈ ಸರ್ಕಾರ ಏನೇನು ನಿಮಗೆ ಕೊಟ್ಟಿದೆ, ಏನೇನು ನಿಮಗೆ ಕೊಟ್ಟಿಲ್ಲ ಅನ್ನೋದು ನೀವೇ ಮನವರಿಕೆ ಮಾಡ್ಕೊಂಡು ನನಗೆ ಮತ ಕೊಡಿರಿ ಅಂತ ನಾನು ಇಳಿದೇನೆ ಸರ್.
ನಿಮ್ಮ ವಾರ್ಡ್ನಲ್ಲಿ ಆಗಬೇಕಾಗಿರ್ತಕ್ಕಂಥ ಡೆವಲಪ್ಮೆಂಟ್ ವಿಷಯಗಳನ್ನಾಗಿರಲಿ, ಮೂಲಭೂತ ಸೌಕರ್ಯಗಳನ್ನಾಗಿರಲಿ, ಅಥವಾ ನಿವೇಶನ ವ್ಯವಸ್ಥೆಗಳನ್ನಾಗಿರಲಿ ಮತ್ತು ಕುಡಿಯುವ ನೀರಿನ ವ್ಯವಸ್ಥೆಗಳನ್ನಾಗಿರಲಿ, ಶಿಕ್ಷಣ ಕ್ರಾಂತಿಗಳನ್ನಾಗಿರಲಿ, ಯಾವ ರೀತಿ ಇದೆ, ಇದರ ಮೇಲೆ ನಿಮ್ಮ ಧ್ವನಿ ಏನಿದೆ ಮತ್ತು ನಿಮ್ಮ ಜಿಲ್ಲಾ ಅಧ್ಯಕ್ಷರಾಗಿರಲಿ ಮತ್ತು ನಿಮ್ಮ ತಾಲೂಕು ಅಧ್ಯಕ್ಷರಾಗಿರಲಿ, ಇವರ ನೇತೃತ್ವದಲ್ಲಿ ಈ ಚುನಾವಣೆಯಲ್ಲಿ ಯಾವ ವಿಷಯಗಳನ್ನು ಇಟ್ಟುಕೊಂಡು ಅಥವಾ ಅಜೆಂಡಾದ ಮೇಲೆ ಚುನಾವಣೆ ಹೋಗ್ತಾ ಇದೆ?
ಸರ್, ಚರಂಡಿ ಸ್ವಚ್ಛ ಮಾಡೋಕ್ಕೆ ಬರ್ರಿ ಅಂತ ಗ್ರಾಮ ಪಂಚಾಯತಿಗೆ ಹೋಗಿ 1000 ಸಲ ಹೇಳಿದರೆ ಯಾವ್ದಾರ ಒಂದು ದೀಪಾವಳಿಗೆ, ರಂಜಾನ್ ಹಬ್ಬಕ್ಕೂ, ಯಾವುದೋ ಒಂದು ಹಬ್ಬಕ್ಕೆ ಬಂದು ಕ್ಲೀನ್ ಮಾಡ್ತಾರೆ. ಅಲ್ಲಿವರೆಗೂ ಯಾರು ಬಂದು ನೋಡಲ್ಲ. ಎಷ್ಟೋ ಮಕ್ಕಳು ಈಗ ಬಡವ್ರ ಮಕ್ಕಳು 500 ರೂಪಾಯಿ ಕೂಲಿ ಮಾಡ್ತಾರೆ, 300 ರೂಪಾಯಿ ಕೂಲಿ ಹೋಗ್ತಾರೆ.
ಆ ಗಟಾರ ಸ್ವಚ್ಛ ಆಗ್ಲದ ಕಾರಣಕ್ಕೆ ಸೊಳ್ಳೆ ಕಡಿಯೋ ಕಡ್ತಕ್ಕೆ ಈಗ ಆಸ್ಪತ್ರೆಯಲ್ಲಿ ಹೋಗಿ ನೋಡಿ, ಈಗ ರೀಸೆಂಟಾಗಿ ಇವತ್ತು ಬೆಳಗ್ಗೆ BUP Banakar ಸಾಹೇಬರು ಬಂದಿದ್ದರು ಆಸ್ಪತ್ರೆಗೆ. ಮಕ್ಕಳು ಎಷ್ಟು ಜನ ಗುಲ್ಕ ಸೇರಿಸ್ಕೊಂಡು ಮಲ್ಕೊಂಡಿದ್ದಾರೆ, ಯಾರ್ಯಾರಿಗೆ ಜ್ವರ ಏನಾಗ್ತಾ ಇದೆ ಅಂತ ಯಾರೂ ಗಮನಿಸ್ತಾ ಇಲ್ಲ ಸರ್. ಫಸ್ಟ್ ಬೇಸಿಕ್ ನಮಗೆ ಕ್ಲೀನ್ ಮಾಡಿದರೆ ಇದು ಚರಂಡಿಗಳು, ಓಣಿಗಳು ಇವು ಸ್ವಚ್ಛ ಇದ್ದರೆ ಕಾಯಿಲೆ ಬರೋಲ್ಲ. 500 ರೂಪಾಯಿನಾರ ದುಡ್ಕೊಳ್ಳಿ, 300 ರೂಪಾಯಿನಾರ ದುಡ್ಕೊಳ್ರಿ, ಅವ್ರ ಜೀವನ ಅವ್ರು ಸಾಗಿಸ್ತಾರೆ. ಈಗ 300 ರೂಪಾಯಿ ದುಡ್ದು ಈ ಮಕ್ಕಳಿಗೆ ಹಾಕೋದಾಗ್ಬಿಟ್ಟಿದೆ ಅವ್ರದ್ದು. ಆಮೇಲೆ ಎಲ್ಲಿ ಹೋದರೂ ಲಂಚ, ಏನೇ ಒಂದು ಕೆಲಸ ಆಗಬೇಕು ಅಂದರೂ ಲಂಚ ಕೇಳ್ತಾರೆ ಸರ್ ಫಸ್ಟ್. ಹಾಗಾಗಿ ಇದು ಮುಗಿಸ್ಬೇಕು. ನಮ್ಮ ವಾರ್ಡಲ್ಲಿ ನಾವು ಒಂದು ವಾರ್ಡಿಂದ ನಾನು ಒಂದು ಮಾಡಿ ತೋರಿಸಿದರೆ ಮಿಕ್ಕಿದವರು ಮಾಡ್ಬೋದು ಅನ್ನೋ ಮನೋಭಾವನೆ ನನಗಿದೆ.
ಸರಿ, ಓಕೆ. ನಾನು ಕೊನೆ ಪ್ರಶ್ನೆ, ಈ ಕ್ಷೇತ್ರದಲ್ಲಿ ಆಮ್ ಆದ್ಮಿ ಪಕ್ಷ ನಿಮಗೆ ಯಾಕೆ ಮತ ಕೊಡಬೇಕು?
ಸರ್, ಆಮ್ ಆದ್ಮಿ ಪಕ್ಷ ನನಗೆ ಮತ ಕೊಡಬೇಕು ಅಂತ ನಾನು ಎಲ್ಲ ಬಡವರಲ್ಲಿ ನಾನು ಒಬ್ಬ ಬಡವ. ನನಗೆ ಈ ರಾಜಕೀಯ ಅದು ಇದು ಅನ್ನೋದು ಬಲು ದೂರ ಸರ್, ನನಗೆ ಇಷ್ಟ ಇದ್ದಿಲ್ಲ. ಆದರೂ ನಾನು ಈ ಬಂದಿರೋದೇ ಬಡವರಿಗೋಸ್ಕರ ಸರ್.
ಮತ್ತೆ ಯಾಕೆ ರಾಜಕೀಯಕ್ಕೆ ಬಂದರೆ?
ಬಡವರು ಈ ಪಶ್ಚಾತ್ತಾಪ ಪಡ್ತಾ ಇರೋದು ನೋಡೋಕ್ಕಾಗಲ್ಲ ಸರ್. ನಮ್ಮ ಕೈಲೇ ಸಹಾಯ ಮಾಡೋಣ ಅಂತ ಅಷ್ಟು ಭಗವಂತ ನಮಗೆ ಕೊಟ್ಟಿಲ್ಲ. ನಮ್ಮಲ್ಲಿ ಎಷ್ಟಾಗುತ್ತೋ ಅಷ್ಟು ನಾವು ಮಾಡ್ತಾನೇ ಇದ್ದೀವಿ. ಆದರೂ ಅವರು ಮುಂದೆ ಬರಬೇಕು ಅಂದರೆ ಗೌರ್ಮೆಂಟಿಂದ ಬರೋ ಅನುದಾನ ಸಹಾಯ ಅವ್ರಿಗೆ ಮುಟ್ಟಬೇಕು, ಅವ್ರಿವರೆಗೂ ತಲುಪಬೇಕು. ಅಲ್ಲಿ ಅವ್ರು ತಲುಪೋದ್ರಲ್ಲಿ 100ರಲ್ಲಿ 20% ಆಗಿರುತ್ತೆ ಅವ್ರಿಗೆ ಮುಟ್ಟೋವರೆಗೂ. ಅದು ಅಲ್ಲಿಂದ 100 ರೂಪಾಯಿ ಆದರೆ ಇಲ್ಲಿ ಬರೋವರೆಗೂ 20% ಸಿಗುತ್ತೆ ಅವರಿಗೆ. 100ಕ್ಕೆ 100 ಯಾಕೆ ಸಿಗ್ತಾ ಇಲ್ಲ? ಅದು ನನ್ನ ಕ್ವಶನ್ ಸರ್.
ಹಾಗಾದರೆ ಆಮ್ ಆದ್ಮಿ ಪಕ್ಷದಿಂದ ಎಷ್ಟು ಮತ ಅಂತರದಿಂದ ನಿಮ್ಮ ಗೆಲುವಿನ ಕಹಳೆ ಇದೆ?
ಸರ್,
ಎಷ್ಟು ಟೋಟಲ್ 7ರಲ್ಲಿ ಎಷ್ಟು ಸೀಟ್ ಗೆಲ್ಲಬಹುದು?
ಸರ್, 7ರಲ್ಲಿ 7 ಸೀಟ್ ಗೆಲ್ಲಬೇಕು ಅನ್ನೋದು ನಮ್ಮ ಭಾವನೆ. ಆದರೂ ನಾವು ಎಲ್ಲರೂ ಸಾಕಷ್ಟು ಪಕ್ಷದವರು ಎಲ್ಲರೂ ಸಪೋರ್ಟ್ ಕೊಡ್ತಾ ಇದ್ದಾರೆ, ಜನನೂ ಸ್ಪಂದಿಸ್ತಾ ಇದ್ದಾರೆ. ಹಾಗಾಗಿ ಗೆಲ್ಲೋ ಚಾನ್ಸಸ್ ಇದೆ ಸರ್. ಆದರೂ ನಾವು ಇನ್ನೂ ಪ್ರಯತ್ನ ಪಡ್ತೀವಿ sir.
Thank you sir, ನಮಸ್ತೆ.